ಫ್ರೆಂಡ್ಸ್,
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ನಾವಿವತ್ತು ಬಂದಿದ್ದೀವಿ ತೋಟಕ್ಕೆ. ತೋಟಕ್ಕೆ ಬಂದಿರೋದು ನಮ್ಮ ಕೊಲೀಗು ಸುಮನ್ ಸರ್ ಜೊತೆ.
ಹಾ,
ಹಾಯ್ ಮಾಡಿ ಲಾಗ್ಗೆ.
Hi, good morning. ಹಾ,
Welcome to ನಮ್ಮ ಹೊಸ ಲಾಗ್. ಇಲ್ಲಿ ತೋಟಕ್ಕೆ ತೋಟಕ್ಕೆ ಬಂದಿದ್ದೀವಿ. ಅಲ್ಲಿ ನೋಡಿ ಎಲೆ ಕೊಯ್ತಿದ್ದಾರೆ, ಕಾಣಿಸ್ತಿದ್ದೆ? ಝೂಮ್ ಮಾಡಿ ತೋರಿಸ್ತೀನಿ.
ಹ್ಮ್ ಅದು ನಮ್ಮ ದೊಡ್ಡಪ್ಪನ ತೋರ್ಸಿ.
ಹಾ, ನಮ್ ದೊಡ್ಡಪ್ಪ ನಮ್ ದೊಡ್ಡಪ್ಪ ಏನಾಯ್ತು?
ನಮ್ಮ ದೊಡ್ಡಪ್ಪ ಅಲ್ಲಿ ಬರ್ತಾರೆ ನೋಡಿ.
ದೊಡ್ಡಪ್ಪ ನೋಡ್ರಿ, ಕೆಲಸ ಮಾಡ್ರಂದ್ರೆ ಜಾಕೆಟ್ ಹಾಕ ತಿರುಗ್ತಾರೆ. ಅಚ್ಚಿ ಜಾಕೆಟ್ ಅಲ್ಲ ಅದು.
ಅದೇ ನೋಡಿ ನೋಡಿ, ಇಲ್ಲಾರು ಹೆಣ್ಣಾಳಾದ್ರೆ ಕೆಲ್ಸಕ್ಕೆ ಬಂದಿರೋ ಗದ್ದೆ ಕಡೆ ಅಂತ ನೋಡಕ್ ಬಂದಿರೋದವ್ರು, ಎಲೆ ಕೊಯ್ಯಕ್ಕೆ ಅಂತ ಬಂದಿಲ್ಲ.
ಹ್ಮ್
ತೋರಿಸ್ತಾ ಇದೀನಿ ನೋಡಿ. ಓಕೆ, ಹೊರಡೋಣ ನಾವೀಗ.
ಅದು ಸ್ಟಾರ್ಟ್ ಆಗೈತಾ ಎಲೆಕ್ಟ್ರಿಕ್ ಗಾಡಿ?
ಅಭಿ ಮಜಾ ಆಯೇಗಾ ನಾ ಬಿಡು.
ನಾವು ನಮ್ಮ ಮತ್ತು ಗೆಳೆಯರು ಕಡೆ
ಫ್ರೆಂಡ್ಸ್, ನಾವು ಬಂದಿದ್ದೀವಿ ಈಗ ತೋಟಕ್ಕೆ. ಅದು ಎಲೆಕ್ಟ್ರಿಕ್ ಗಾಡಿ ಫಸ್ಟ್ ಟೈಮು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ ಈಗ.
ಗಾಡೀಲಿ ಅದು ಆನ್ ಆಗಿ ಅದು ಆನ್ ಆಗೈತೋ ಆಫ್ ಆಗೈತೋ ಗೊತ್ತಿಲ್ಲ, ಇಲ್ದಾರ
ಹೆಂಗ್ ಹೋಗತ್ತೆ ನೋಡೋಣ. ಒಟ್ಟು ಹೋಗ್ತಾ ಇದೆ, ಬ್ರೇಕ್ ಇಲ್ಲ ಗಾಡಿಲಿ ಬೇರೆ. ಇಲ್ಲಿ ಒಳ್ಳೆ ಗದ್ದೆ ಎಲ್ಲ ಕೊಯ್ಲು ಬಂದಿದೆ. ಇಲ್ಲಿ ನಮ್ಮ ದೊಡ್ಡಪ್ಪ ಜೊಲ್ಲ ಇಲ್ಲಿದ್ದಾರೆ.
ಎಲ್ಲ ಯಾವಾಗಲೂ ಫೋನೆಲ್ಲ ಕತ್ಕೊಂಡಿರ್ತಾರೆ. ಆಯ್ತು,
ಇದ್ಯಾರ್ದೋ ಕಟ್ಕೊ ಬಂದಿದ್ದೀವಿ ನಾವ್ ಇಲ್ಲಿಗೆ. ನಿಧಾನ ನಿಧಾನ ಮಾಸ್ಟ್ರೇ, ನಮ್ಮ ಮಾಸ್ಟ್ರು ಇವರು ಈ ಕಡೆ.
ಫಸ್ಟ್ ಗೇರ್ ಹಾಕ್ಲಾ?
ಆ ಏನ್ರಿ ನೀವು media? What you people are doing?
ಹಿಂಗೆ ಹೋದ್ರೆ ಎಲ್ಲಿ ಹೋಗ್ಬೋದು?
ಚಾರ್ಜ್ ಐತಾ? ಫುಲ್ ಐತಲ್ರಿ, ಸಾವಿರ ಹೋಗ್ಬೋದು ಅಷ್ಟು ಚಾರ್ಜ್ ಐತಿ.
ಏ ಚಾರ್ಜ್ ತಂದಿದ್ಯಾ? ಹಾಕ್ಬೋದಿತ್ತು. ಪವರ್ ಬ್ಯಾಂಕ್ ಇದೆಯಾ?
ಪವರ್ ಬ್ಯಾಂಕ್ ಇದೆ, ಚಾರ್ಜ್ ಹಾಕೋಣ, ತೊಂದರೆ ಇಲ್ಲ.
ಏ ಯಾವ್ದ ಊರು?
ಇದು ಅಕ್ಕಿ ಪಕ್ಕಿ ಹಾವು
ಯಪ್ಪ ಯಪ್ಪ, ಯಾವ ಅಲ್ಲೇ ಮೊದ್ಲು ಇದ್ರೆ ಸಾಯ್ತಿದ. ಹೌದ್ರಿ,
ನೋಡಿ ಮಾಸ್ಟ್ರು ನೋಡಿ, ಮಾಸ್ಟ್ರು ನೋಡಿ, ಮಾಸ್ಟ್ರು ಫೇಸ್ನ ರಿವೀಲ್ ಮಾಡ್ತಾ ಇದ್ದಾರೆ ನೋಡಿ ಮಾಸ್ಟರ್.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ
ಗಾಡಿ ತಿರ್ಸೋಣ ಫ್ರೆಂಡ್ಸ್. ಏನು ಕಮೆಂಟ್ ಮಾಡಿ, ಕಮೆಂಟ್ ಅಲ್ಲಿ ತಿಳಿಸಿ ಏನಂತ.
ಯಾವ್ದೋ ಕಾಣದ ಊರಿಗೆ ಬಂದಂಗಾಯ್ತು. ಯಾವ್ದು
ಇಲ್ಲ ಅದು ದಾರಿ ಇಲ್ಲ ಫ್ರೆಂಡ್ಸ್, ವಾಪಸ್ ಹೋಗ್ತಾ ಇದೀವಿ. ಇದು ಗೊತ್ತಿಲ್ಲ ದಾರಿ ಬಂದ್ಕೊಂಡು ಬ್ರೇಕ್ ಬೇರೆ ಹಿಡಿಯಲ್ಲ ಗಾಡೀಲಿ.
ಫಸ್ಟ್ ಗೇರ್ ಇಲ್ಲ, ಸೆಕೆಂಡ್ ಗೇರ್ ಇಲ್ಲ, ಮೂರನೇ ಗೇರ್. ಹತ್ತ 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 ಹತ್ತ. ಇಲ್ಲ, ಇದು ಏರಲ್ಲ, ಹತ್ತಲ್ಲ ಕಣ, ಸುಮ್ಮನೆ. ಏ ಬ್ಯಾಟ್ರಿ ಕಲ್ಲ ಐತೆ. ನಾನು ದುಡ್ಬೇಕೇನು ಇದಕ್ಕೆ?
ಏ ಇಬ್ಬೆಲ್ಲ ಹತ್ತಲ್ಲ ಗಾಡಿದು. ನಾವು ಬಂದಿದ್ದೀವಿ ಸ್ಕೂಟಿ ರಿವ್ಯೂ ಮಾಡ್ಲಿಕ್ಕೆ. ಈ ಸ್ಕೂಟಿ ದಿಬ್ಬೆಲ್ಲ ಹತ್ತಾ ಇಲ್ಲ.
ಯಾಕೆ ಮಾಡ್ಯಾನ ಮೇಡಮ್?
ಅಣ್ಣ ಅಣ್ಣ, ನನ್ ಕೈಯಲ್ಲಿ ಆಯ್ತಾ?
ಫುಲ್ ಚಾರ್ಜ್ ಇದೆ ಬ್ಯಾಟ್ರಿ.
ಏ ಅಲ್ಲಿ ಸ್ಕಿಡ್ ಹೊಡಿದಿದೆ, ಸ್ಕಿಡ್ ಹೊಡಿದಿದೆ. ಫುಲ್ ಫುಲ್ ಡ್ರಿಪ್ ಮಾಡಿದಿಲ್ಲ, ವಿಡಿಯೋ ಆಗಿದೆ ಸರ್ ರೆಕಾರ್ಡು.
ಸೂಪರ್ ಅಲ್ಲ?
ಏ ಸೂಪರ್ ಫ್ಯಾಂಟಾಸ್ಟಿಕ್ ಮಾರ್ಬಲಸ್. ನೋಡಿ ತೋಟ ನೋಡಿ ಫ್ರೆಂಡ್ಸ್.
ಮತ್ತೆ
ನಮ್ಮ ಸುಮನ್ ಸರ್ ಅವ್ರದೇ ಫುಲ್ ರಿಚ್ ರಿಚ್ ಕಿಡ್ ನಮ್ಮ ಸುಮನ್ ಸರ್.
ಹ್ಮ್ ನಾನು ಅಡಿಕೆ ತಿಂದು ಉಗುಳಿದ್ದೆ ಇವಲ್ಲ ಹುಟ್ಟಿ.
ಹಾ, ನೀರ್ ಹಾಕೊಂಡಂಗ್ ಕುಡಿದು ಬಿಟ್ಟವನೆ.
ನಮ್ಮ ಸುಮನ್ ಸರ್ ಅಡಿಕೆ ತಿಂದು ಉಳ್ದೇ ಈ ತರ ತೋಟ ಆಗತ್ತೆ. ನೀವೇನೋ ತೋಟ ನಡ್ಬೇಕಂತಿದ್ರೆ ನಮ್ಮ ಸುಮನ್ ಕಾಂಟ್ಯಾಕ್ಟ್ ಮಾಡಿ.
ತೋಟ ನಡಕ್ಕಾಗಲ್ಲ.
ಅವ್ರು ಅಡಿಕೆ ತಿಂದು ಉಗ್ದ್ರೆ ಫುಲ್ ಎಲ್ಲ ಬೆಳ್ಕೊಂಡ್ಬಿಡತ್ತೆ.
ಹ್ಮ್ ಆಮೇಲೆ ಕಮೆಂಟ್ ಅಲ್ಲಿ ಬೇರೆ ಹಾಕಿದ್ರು ಬ್ಯಾಕ್ ನಿಂತ್ಕೊಂಡು.
ನೋಡಿ ನೋಡಿ ನಮ್ಮ ಸುಮನ್ ಸರ್ ನೋಡಿ. ಆಮೇಲೆ ನೋಡಿ ನೋಡಿ ಇಲ್ಲಿ ಮಿರರ್ ಅಲ್ಲೇ ನಮ್ ಸುಮನ್ ಸರ್ ಕಾಣಿಸ್ತಾರೆ ನಮಗೆ.
ನಾವಿಂದೇ
ನೋಡಿ ಫ್ರೆಂಡ್ಸ್, ಮತ್ತೆ ಆಗೇನ್ ಬಾಳೆ ಎಲೆ ಕೊಯ್ಲು ಬರ್ತಾ ಇದೀವಿ. ಇಲ್ಲಿ ನೋಡಿ, ಇಲ್ಲಿ ಫುಲ್ ಗದ್ದೆ ಗದ್ದೆ ಫುಲ್ ಗದ್ದೆ ಫ್ರೆಂಡ್ಸ್.
ಜಾಲಿ ಜಾಲಿ ಎಲ್ಲ ಜಾಲಿ ಹೊಂಡ.
ಏ ಉಂಡ ಇದೇನೋ ಮಾಡ್ಕೊಂತಿದೀವಿ ಫ್ರೆಂಡ್ಸ್, ಏನ್ ಮಾಡ್ತಿದೀವಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. After very very long time ನಾವು ಲಾಗ್ನ ಶೂಟ್ ಮಾಡ್ತಾ ಇರೋದ್ರಿಂದ ಈ ತರ ಆಗ್ತಾ ಇದೆ. ನಿಮ್ ಪ್ರೋತ್ಸಾಹ ಪ್ರೀತಿ ಇದೇ ತರ ಇರಲಿ. ನಮ್ಮ ಸುಮನ್ ಸರಿಗೆ ಲಾಸ್ಟ್ ಟೈಮ್ ಒಂದು ಹಾಯ್ ಬಾಯ್ ಎಲ್ಲ ಹೇಳ್ಬಿಡಿ friends.
Good night.
Good night.
ಶುಭವಾಗಲಿ.